ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಡೆಮನೆ ರಸ್ತೆ ಮಳೆಯಿಂದಾಗಿ ಸಂಪೂರ್ಣ ಕೆಸರಿನಿಂದ ಕೂಡಿದ್ದು ಸರಿಯಾದ ರಸ್ತೆ ಸಂಪರ್ಕವಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸಕಲೇಶಪುರ ತಾಲೂಕು ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗಲಟಿ ಗ್ರಾಮದ ಉಡೆಮನೆ ರಸ್ತೆ ಭೂಕುಸಿತದಿಂದಾಗಿ ಕೆಸರುಗದ್ದೆಯಂತಾಗಿ ಸಂಪೂರ್ಣ ಹಾಳಾಗಿದೆ. ಪ್ರತಿನಿತ್ಯ ಈ ಮಾರ್ಗದಲ್ಲಿ ರೈತರು ಗದ್ದೆ, ತೋಟ, ಜಮೀನಿಗೆ ತಿರುಗಾಡುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆ ಮುಖಾಂತರ ಗ್ರಾಮದ 20ಕ್ಕೂ ಹೆಚ್ಚು ಕುಟುಂಬದ ರೈತರಿಗೆ ಸೇರಿದ 100ರಿಂದ 150 ಎಕರೆ ಗದ್ದೆ, ತೋಟಕ್ಕೆ ಹೋಗುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆಯ ಸಂಪರ್ಕ ಸರಿಯಿಲ್ಲದ ಕಾರಣ ಸಾಕಷ್ಟು ರೈತರು ಜಮೀನನ್ನು ಹಾಳು ಬಿಟ್ಟಿರುವ ಕಾರಣ ಇಲ್ಲಿನ ರೈತರಿಗೆ ಆರ್ಥಿಕ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಗ್ರಾಮಸ್ಥರು ದೂರಿರುತ್ತಾರೆ. ಹಾಗೂ ಈ ರಸ್ತೆಯಿಂದ 300 ಮೀಟರ್ ದೂರದಲ್ಲಿ 3ರಿಂದ 4 ಕುಟುಂಬಗಳು ವಾಸವಾಗಿದ್ದು, ಈ ರಸ್ತೆ ಮುಖಾಂತರ ಪ್ರತಿನಿತ್ಯ ಶಾಲೆಗೆ ಹೋಗುವ ಮಕ್ಕಳು ರಸ್ತೆ ದಾಟಲು ಹರಸಾಹಸ ಮಾಡುವಂತಾಗಿದೆ. ದ್ವಿಚಕ್ರ ವಾಹನ ಕೂಡ ಈ ಮಾರ್ಗದಲ್ಲಿ ಸಂಚರಿಸಲು ಸಾಧ್ಯವಾಗುವುದಿಲ್ಲ. ಈ ಗ್ರಾಮದಲ್ಲಿ ಸುಮಾರು 70ರಿಂದ 80 ವರ್ಷಗಳ ಹಿಂದಿನಿಂದ ತಾತನವರ ಕಾಲದಿಂದಲೂ ಈ ರಸ್ತೆಯಲ್ಲಿ ಓಡಾಡುತ್ತಿದ್ದು, ಇದುವರೆಗೂ ಈ ರಸ್ತೆಗೆ ಅಭಿವೃದ್ಧಿ ಭಾಗ್ಯವೇ ಇರುವುದಿಲ್ಲ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಶಾಸಕರು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಅಗಲಟ್ಟಿ ಗ್ರಾಮದ ಉಡೆಮನೆ ರಸ್ತೆ ಅಭಿವೃದ್ಧಿಯತ್ತ ಗಮನ ಹರಿಸಬೇಕು. ಇಲ್ಲವಾದಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ರಾಜ್ ಅಂತ. ಇಲ್ಲಿ ನಮ್ಮ ಅಗಲಟ್ಟಿ ಗ್ರಾಮ, ಅಗಲಟ್ಟಿ ಗ್ರಾಮದ ಉಡವೆ ಮನೆ ಹತ್ರ ಇಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಸುಮಾರು ನಮ್ಮ ಅಪ್ಪದಿರ ಅಜ್ಜಿರ ಕಾಲದಿಂದಲೂ ಇದೇ ದಾರಿ ಹೀಗೆ ಇದೆ. ಇದುವರೆಗೂ ಯಾರು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾರು ಇದು ಮಾಡಿಲ್ಲ. ಇಲ್ಲಿ ಸುಮಾರು 200, ಹೆಚ್ಚು ಕಡಿಮೆ 100, 150 ಎಕರೆ ಜಮೀನು ಎಲ್ಲ ದಾರಿ ಇದೇ ಆಗಿರುತ್ತೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಯಾರು ಇದನ್ನು ರಸ್ತೆಯನ್ನು ರಿಪೇರಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಮಳೆ ಆದರೆ 3 ತಿಂಗಳು ವೆಹಿಕಲ್ ಅಂತೂ ಓಡಾಡೋಕ್ಕಾಗಲ್ಲ. ಯಾರು ಹುಷಾರಿಲ್ಲ ಅಂದ್ರೂ ಇಲ್ಲಿ ಓಡಾಡೋದು ಹೆಂಗೆ ಅಂತ ನೀವೇ ನೋಡಿ, ಯಾವ ಥರ ಓಡಾಡೋದು, ತಿರುಗಾಡೋದು, ಮಕ್ಕಳು, ದೊಡ್ಡವರು, ಕಾಯಿಲೆರು, ಸ್ಕೂಲ್ ಮಕ್ಕಳು ಎಲ್ಲವ. ಅದಕ್ಕೆ ಈ ರೋಡಿನ ವ್ಯವಸ್ಥೆ ಒಂಚೂರು ಮಾಡಿಕೊಡ್ಬೇಕು ಅಂತ. ಕೃಷಿ ಸಂಬಂಧ ಹೌದು, ಗದ್ದೆಗೆ ಲೇಬರ್ ಸಮಸ್ಯೆಯಾಗಿ ವೆಹಿಕಲ್ಗಳಿಂದನೇ ಎಲ್ಲ ಆಗಬೇಕಾಗಿರೋದ್ರಿಂದ ರೋಡ್ ಒಂದು ಸ್ವಲ್ಪ ವ್ಯವಸ್ಥೆ ಸರಿಯಾಗಿ ಮಾಡಿಕೊಡಬೇಕು ನಮಗೆ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ತ್ಯಾಗರಾಜ್, ಭಾರತಿ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದ ಡೋಲಪ್ ಕುಮಾರ್, ಮುಖಂಡರಾದ ರಂಜಿತ್, ಸಂದೀಪ್, ವೇದರಾಜ್, ಗ್ರಾಮಸ್ಥರು ಇತರರು ಹಾಜರಿದ್ದರು. ರಮೇಶ್, TV 46 news Kannada, Sakleshpur.
You are watching TV 46 News Kannada.